ಒಬ್ರು ಶಿವಮೊಗ್ಗ ಭಾಗದವರು, ಅಂದ್ರೆ ಮಲ್ನಾಡು ಹುಡುಗಿ, ಇನ್ನೊಬ್ರು ಅಪ್ಪಟ ಮಂಡ್ಯ ಹುಡುಗ. ಈ ಸ್ಟೋರಿ ಶುರುವಾಗೋದು ಮೇಲ್ಕೋಟೆಯಿಂದ. ನಾಯಕ ನಟ ಮತ್ತು ಸಿನಿಮಾವನ್ನು ಹೊರತುಪಡಿಸಿ ಆ ನಾಯಕನಿಗೆ ನಾಯಕಿ. ಸಾಮಾನ್ಯ ಒಂದು ಪಾತ್ರ ಬರಿಬೇಕಾದ್ರೆ ಇಂಥವ್ರನ್ನ ತಲೆಯಿಟ್ಕೊಂಡು ಪಾತ್ರ ಡಿಸೈನ್ ಮಾಡ್ತಾರೆ ಯಾವಾಗ್ಲೂ ಕೂಡ.
ಹ್ಮ್ ಅದು ಆ ಪಾತ್ರಗಳಿಗೆ ನಾವು ಹೋಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋ ಥಾಟ್ ಪ್ರೊಸೆಸ್ಸಲ್ಲೇ ಹೋಗಿದ್ದು.
ಇಬ್ರದ್ದು ಅಪ್ಪಟ ಅರೇಂಜ್ ಮ್ಯಾರೇಜ್ ನಿಮ್ಮಿಬ್ಬರದು,
ಹ್ಮ್
ಅದನ್ನ ಹೇಳಕ್
ಅದನ್ನ ಹೇಳೋಕ್ಕಾಗಲ್ವಾ?
ಚೆಲುವ ರಾಜಕುಮಾರ.
ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಚಿನ್ ಅವರಿಂದ ಈ ಸಿನಿಮಾದಲ್ಲಿ?
ಆ ಸಿಚುವೇಶನಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತಾನೆ.
ರಾಜ್ವರ್ಧನ್ ಮತ್ತು ಸಚಿನ್ ಚಲುವರಾಯಸ್ವಾಮಿ.
ಫ್ರೆಂಡ್ಶಿಪ್ಗೂ ಸಿನಿಮಾಗೂ ಒಂದು ತಿನ್ ಲೈನ್ ಇರುತ್ತಲ್ಲ, ಅದನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ.
ಹೌದು, ಅಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ.
ನಾನು ಬೇರೆಯವ್ರಿಗಾಗಿರೋ ನಾನೇನು ಬಿಡ್ತಿರ್ಲಿಲ್ಲ, ನಿಮ್ಗೆ ತಾನೇ ಬಿಡಿ ಅಂತ. ನಾವು ಅವ್ರಿಗೆ ವಿಡಿಯೋ ಹಾಕಕ್ಕೆ ಬರಲ್ಲ, ಲೈವ್ ಹೋಗಕ್ಕೆ ಬರಲ್ಲ, ಲೈವ್ ಎಂಡ್ ಮಾಡಕ್ಕೆ ಬರಲ್ಲ. ಅವ್ರಿಗೆ ಅರವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ಏನ್ ಅನ್ನಿಸ್ತು ಮಾರ್ಕೆಟ್ಗೆ ಹೋಗಿ ಒಂದಷ್ಟೊತ್ತು ದಿನ ಕಳೆದ್ರಲ್ಲಾಗ?
There is no end, there is no limit. ಎಷ್ಟು ಬೇಕಾದ್ರೂ ದುಡಿಬೋದು.
ಫಿಲ್ಮಿ ಬ್ಯಾಕ್ ಗ್ರೌಂಡ್, ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರೋ ಫ್ಯಾಮಿಲಿಗೆ ಬಂದ್ಮೇಲೆ
ಅಪ್ಪ ಅಮ್ಮ ಹೇಳಿದಷ್ಟೇ, ಮಗಳು ಥರ ಮನೆಗೆ ಬರಬೇಕು ನೀನು.
ಹ್ಮ್
ಜಗಳ ಶುರು ಮಾಡೋರು ಯಾರಿಬ್ರಲ್ಲಿ?
ನಾನೇ
ಏನ್ ಪ್ರಾಬ್ಲಮ್ ಒಪ್ಕೊಂಡ್ಬಿಟ್ರು ಆಕಾಂಕ್ಷ?
ನಾನೇ
ಇಂಥದ್ ಬೇಕು, ಇಂಥ ಕಡೆ ಹೋಗ್ಬೇಕು. ಹಾ,
ಕಾರಲ್ಲಿ ಸುಮ್ಮನೆ ಒಂದು ರೌಂಡ್ ಹಾಕ್ಸಿದ್ರು ಸಾಕು.
ತುಂಬಾ ಪುಣ್ಯ ಮಾಡ್ಬಿಟ್ಟಿದ್ದೀರಿ ಸಚಿನ್ ನೀವು. ಯಾವ ಜಾನ್ರಾಗ್ ಸೇರಿಸ್ಬೋದು ನಾನು ಕಮಲ್ ಶ್ರೀದೇವಿನ?
Thriller genre, murder mystery.
ಇಡೀ ಸ್ಕ್ರೀನ್ ಪ್ಲೇ ಅಪ್ರೂವ್ ಮಾಡಿರೋದು ಆಕಾಂಕ್ಷ ಅವರ.
ನನ್ನ ಮದುವೆ ಆಗಿ ಒಂದು ತ್ರೀ ಫೋರ್ ಮಂತ್ಸಿಗೆ I start with act.
ಮೂವಿ ಸ್ಟಾರ್ಟ್ ಮಾಡಿದ್ದು.
Best surprise gift ಈ ಒಂದು ವರ್ಷದಲ್ಲಿ.
ಫಸ್ಟ್ ಮನೆಗೆ ಹೋದ್ಕೂಡ್ಲೆ ಅದೇ ಕೊಟ್ಟಿದ್ದು.
ನಿಮ್ಗೆ ಸರಿಯಾಗಿರೋ ಹೆಂಡತಿ ಸಿಕ್ಕಿದ್ದಾರೆ ಸಚಿನ್. ಓ my goodness. ಇವಾಗ ಯಾರಿಗಾದ್ರೂ ಮೆಸೇಜ್ ಬಂದ್ರೆ, ಓ ಸಚಿನ್ ಸರ್ ನಮ್ಗೆ ಮೆಸೇಜ್ ಕಳ್ಸಿದ್ದಾರೆ ಅಂತ ದೇವರಣಿಗಳು ಅನ್ಕೋಬೇಡಿ. ಸಂಗೀತ ಭಟ್
ತುಂಬ ಕಂಫರ್ಟಬಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ರು, ಗ್ರೇಸ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ರು. ಕಿಶೋರ್ ಅವರು ನಾನು ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಇಡೀ ಸೆಟ್ಟಿಗೆ ಬಿರಿಯಾನಿ ಮಾಡಿದ್ರು.
ಏನೋ ಗುಂಗು ಕಾಡ್ಬೇಕು, ಏನೋ ತಗೊಂಬರ್ಬೇಕು ನಾವು ಅಂತ.
ಹ್ಞೂ ಅಂಡರ್ ಕರೆಂಟಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳಿದೆ ಈ ಸಿನಿಮಾದಲ್ಲಿ.